ಸರ್, ಈ T E M ಅಂದ್ರೆ ಏನು?
ಸೊ ಹೆಸರೇ ಹೇಳುತ್ತಲ್ವಾ, ಟ್ರಡಿಷನಲ್ ಎನರ್ಜಿ ಮೆಡಿಸಿನ್. ಟ್ರೆಡಿಷನಲ್ ಅಂದರೆ ಪುರಾತನ, ಎನರ್ಜಿ ಅಂದರೆ ಶಕ್ತಿ. ಪುರಾತನ ಒಂದು ವೈದ್ಯಶಾಸ್ತ್ರ ಇದು. ನೀವು ನಿಮ್ಮ ದೇಹನ ಎರಡು ಥರ ವಾಸಿ ಮಾಡ್ಬೋದು. ಒಂದು ಮೆಡಿಸಿನ್ ಕೊಟ್ಟು, ಅದನ್ನ ಮಾಸ್ ಅಂತ ಕರಿತೀವಿ. ನಿನ್ನ ದೇಹದಲ್ಲಿ ಎರಡಿದೆ, ಒಂದು ಶಕ್ತಿ ಇದೆ, ಒಂದು ದ್ರವ್ಯ ಇದೆ. ಸೊ ಯಾವಾಗ ಕಾಯಿಲೆ ಬರ್ತಾ ಇದೆ ಅಂದರೆ ಐದರ್ ದ್ರವ್ಯ ಇಲ್ಲಾಂದರೆ ಶಕ್ತಿ, ಎರಡರಲ್ಲೊಂದು ವ್ಯತ್ಯಾಸ ಆಗಿರುತ್ತೆ. ಅದನ್ನು ಚೈನೀಸ್ ಮೆಡಿಸಿನಲ್ಲಿ ಇನ್ ಅಂಡ್ ಯಾಂಗ್ ಅಂತ ಕರೀತಾರೆ. ಆಯುರ್ವೇದದಲ್ಲಿ ವಾತ ಪಿತ್ತ ಕಫ ಅಂತ ಕರೀತಾರೆ. ನಾವು ಯಾವುದೇ ಮೆಡಿಸಿನ್ ಇಲ್ಲದೆ ಬರೀ ಶಕ್ತಿನ ವ್ಯತ್ಯಾಸ ಮಾಡಿಬಿಟ್ಟು ನಾವು ದೇಹನ ವಾಸಿ ಮಾಡ್ಬೋದು. ಯಾಕೆ ಆಯುರ್ವೇದದಲ್ಲಿ ಕೆಲವೊಂದು ಮೆಡಿಸಿನ್ಸ್ ಕೊಡ್ತೀವಿ ನಾವು, ತ್ರಿಫಲ ಚೂರ್ಣ, ಅಭಯಾರಿಷ್ಟ, ಮದಿಫಲ ರಸಾಯನ, ಲೇಹಗಳಾಗಿರ್ಬೋದು. ಆ ಪ್ರತಿಯೊಂದು ಮೆಡಿಸಿನ್ಗೂ ತನ್ನದೇ ಆದ ಒಂದು ಎನರ್ಜಿ ಇರುತ್ತೆ. ಉಷ್ಣನೋ ಶೀತನೋ ವಾಯುನೋ ಅದನ್ನು ಉಂಟು ಮಾಡ್ತಾ ಇರುತ್ತೆ. ಸೇಮ್ ಆ ಎನರ್ಜಿ, ಆ ಒಂದು ಮೆಡಿಸಿನ್ ತೊಗೊಂಡ್ರೆ ಏನು ಎನರ್ಜಿ ಕ್ರಿಯೇಟ್ ಆಗುತ್ತೋ ಅದನ್ನೇ ನಾವು Accupressure ಪಾಯಿಂಟಲ್ಲಿ, ಮರ್ಮ ಥೆರಪಿನಲ್ಲಿ, ಮರ್ಮ ಪಾಯಿಂಟ್ಸಲ್ಲಿ ಮತ್ತು Acupuncture ಪಾಯಿಂಟ್ಸಲ್ಲಿ ಮಾಡ್ಬೋದು. ಅದನ್ನೇ ನಾವು ಎನರ್ಜಿ ಮೆಡಿಸಿನ್ ಅಂತ ಕರಿತೀವಿ. ಇದನ್ನು ಇಂಗ್ಲೀಷಲ್ಲಿ ವೈಬ್ರೇಷನಲ್ ಮೆಡಿಸಿನ್ ಅಂತ ಕರೀತಾರೆ. ಅಂದರೆ ವೈಬ್ರೇಷನ್ಸನ್ನ ಕ್ರಿಯೇಟ್ ಮಾಡಿಬಿಟ್ಟು, ಎನರ್ಜಿನ ಕ್ರಿಯೇಟ್ ಮಾಡಿಬಿಟ್ಟು ದೇಹದ ಶಕ್ತಿನ ಅಲೈನ್ ಮಾಡ್ಬೋದು. ಸಮಾನಾಂತರಗೊಳಿಸೋದ್ರಿಂದ, ಬ್ಯಾಲೆನ್ಸ್ ಮಾಡೋದ್ರಿಂದ ದೇಹ ತನಿಗೆ ತಾನೇ ವಾಸಿಯಾಗುತ್ತೆ.